ಅದರಿಂದ ದುಡ್ಡು ಯಾರು
ಇದು ನಾವು ರಂಗೋಲಿ ಹಾಕ್ತೀವಲ್ವಾ, ಆ ಡಿಸೈನ್. ಈಗ ಕರೆಂಟಾಗಿ ಇದು ಎಲ್ಲ ಫೇಮಸ್. ಇದೊಳ್ಳೆ ಚೆನ್ನಾಗಿ ಕೊಟ್ಟವ್ರೆ.
ರ್ಯಾಪಿಂಗ್ ಬಾಕ್ಸ್ ನೋಡಿದ ತಕ್ಷಣ, ಸೈಜು ಇದೆಲ್ಲ ನೋಡಿದ ತಕ್ಷಣ ಐಫೋನ್ ಅನ್ಕೊಂತಾರೆ, ಬಟ್
ಅಷ್ಟೇ ಹೇಳ್ತಾನೆ.
ಏ, ಅದು ರೇಷ್ಮೆ ಹುಳುದ್ದೇ ಕಣೋ.
ನೂರು ರೂಪಾಯಿ ಒಂದು. ಓ, ನೂರು ರೂಪಾಯಿ ಒಂದ್ ಹೇಳ್ತಾನೆ. ಇಲ್ಲ ಅಂದ್ರೆ ಈ ತರ ಈಗ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬರ್ತಾರಲ್ಲ, ಕಿಪ್ಪಿ ಕೀರ್ತನ.
ಸೊ ಇದು ಫಂಕ್ಷನಲ್ಲಿ ಕೊಟ್ಟಿರೋ ರಿಟರ್ನ್ ಗಿಫ್ಟು. ಮೂರು ರಿಟರ್ನ್ ಗಿಫ್ಟು ಒನ್ ಪರ್ಸನ್ ಅಲ್ವಾ?
Hello guys, welcome or welcome back to my YouTube channel. Welcome to Lavanya Vaibhav vlogs. So ತುಂಬ ದಿನ ಆದಮೇಲೆ ವ್ಲಾಗ್ ಹಾಕ್ತಾ ಇದ್ದೀನಿ. ಅದರಿಂದ ಶಾರ್ಟ್ಸ್ ಎಲ್ಲ ಕ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಬಟ್ ವ್ಲಾಗ್ ಹಾಕೋಕ್ಕಾಗ್ತಾ ಇರಲಿಲ್ಲ. ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ ಕೊನೆಗೂ. ಸೊ ಇದು ಬಂದು ವೀಕೆಂಡ್ ವ್ಲಾಗು, ಸ್ಯಾಟರ್ಡೆ ಮತ್ತು ಸಂಡೇದು. ಸಂಡೇ ಒಂದು ಫಂಕ್ಷನ್ ಇತ್ತು, ಅಟೆಂಡ್ ಆಗಿರೋದು ಅದು. ಮತ್ತು ಸ್ಯಾಟರ್ಡೆ ಏನೇನೆಲ್ಲ ಮಾಡಿದೆ ಪ್ರತಿಯೊಂದು ಈ ವಿಡಿಯೋದಲ್ಲಿದೆ. ಸೊ ಪ್ರೆಸೆಂಟ್ ನನ್ನ ಹಸ್ಬೆಂಡ್ ಕಾರ್ ತೊಳಿತಾ ಇದ್ದಾರೆ. ನಾಳೆ ಫಂಕ್ಷನ್ಗೆ ಹೋಗ್ಬೇಕಾಗಿತ್ತಲ್ಲ, ಮತ್ತೆ ಈಗ ಮಂಜದೆಲ್ಲ ಬಿದ್ದು ಕಾರ್ ತುಂಬಾನೇ ಗಲೀಜಾಗಿತ್ತು, ಅದಕ್ಕೆ ವಾಶ್ ಮಾಡ್ತಾ ಇದ್ದಾರೆ ನಾಳೆ ಫಂಕ್ಷನ್ಗೆ ಹೋಗೋದಕ್ಕೆ. ನೋಡಿ, ಅವ್ರಿಗೆ ಕಾರ್ ವಾಶ್ ಮಾಡೋದಂದ್ರೆ ಎಷ್ಟು ಇಂಟ್ರೆಸ್ಟ್. ಅದೇ ಬೇರೆ ಕೆಲಸ ಹೇಳಿದ್ರೆ ಇಷ್ಟು ಇಂಟ್ರೆಸ್ಟಾಗಿ ಮಾಡಲ್ಲ, ಬಟ್ ಮಾಡ್ತಾರೆ. ಸೊ ಈ ಪ್ರೆಷರ್ ವಾಷರ್ ಯಾರಿಗಾದ್ರೂ ಲಿಂಕ್ ಬೇಕು ಅಂತ ಅಂದರೆ ನಾನೊಂದು ಶಾರ್ಟ್ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ಕಮೆಂಟ್ ಮಾಡಿ, ಲಿಂಕ್ನ ಕಳಿಸ್ಕೊಡ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡ್ಕೊಳ್ಳಿ. ನೀವಿನ್ನೂ ಫಾಲೋ ಮಾಡ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂದು I D ಇದೆ. ಸೊ ನೆಕ್ಸ್ಟ್ ಕಾರೆಲ್ಲ ತೊಳೆದಾದ್ಮೇಲೆ ಮೇಯ್ನ್ ಒಂದು ಕೆಲಸ ಇದ್ದಿದ್ದು ಬಂದು ಅಮ್ಮದು ಬ್ಲೌಸ್ ಸ್ಟಿಚಿಂಗ್ ಹಾಕಿದ್ದೆ, ಅದನ್ನು ಇಸ್ಕೊಂಬರ್ಬೇಕಾಗಿತ್ತು. ಆ್ಯಂಡ್ ಆಲ್ಸೋ ನಾನು ಹೇಳಿದ್ನಲ್ಲ ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು, ಅದಕ್ಕೆ ಏನಾದರೂ ಮೂವಿ ಮಾಡೋದಕ್ಕೆ ಗಿಫ್ಟ್ ತರಬೇಕಾಗಿತ್ತು. ಬ್ಲೌಸ್ ಇಸ್ಕೊಂಡು ನೆಕ್ಸ್ಟ್ ಹಂಗೆ ಜ್ಯುವೆಲರಿ ಶಾಪ್ಗೆ ಹೋಗಿ ತೊಗೊಂಡು ಬಂದು. ಸೊ ನಾನು ಯೂಶ್ವಲಿ ಏನಾದರೂ ಸಿಲ್ವರ್ ಐಟಮ್ಸ್ ಪರ್ಚೇಸ್ ಮಾಡಬೇಕಂದ್ರೆ ಈ ಶಾಪ್ನ ಪ್ರಿಫರ್ ಮಾಡ್ತೀನಿ. ಗಂಗಮ್ಮ ಗುಡಿ ರೋಡಲ್ಲಿದೆ.
ಸೊ ಇಗ್ನೋರ್ ಮಾಡಿ ಆ ವಾಯ್ಸ್ನ. ಈಚೆ ಹೋಗಿದ್ನಲ್ವ, ಇನ್ನೊಂದು ಕೆಲಸ ಇತ್ತು. ನಾವು ಅಮ್ಮಂದು ಸ್ಯಾರಿ ಒಂದನ್ನ ಸ್ಟಿಚ್ಗೆ ಹಾಕಿದ್ದೆ, ಅದನ್ನ ತೊಗೊಬರೋದಕ್ಕೆ. ಇದು ಬಂದು ಪ್ಯೂರ್ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ. ಇದು ಅವರು ಹೇಳಿದ್ದು ನನಗೆ, ನನಗೂ ಇದು ನಿಜನೇ ಎಲ್ಲ ಗೊತ್ತಿಲ್ಲ. ಇದು ಫಸ್ಟ್ ಮೈಸೂರು ಸಿಲ್ಕ್ ಸ್ಯಾರಿ ಕಲರ್ ಅಂತಲೇ ಅಂತಿದ್ರಂತೆ. ಇದಕ್ಕೆ ಪರ್ಟಿಕ್ಯುಲರ್ ಕಲರ್ ನೇಮ್ ಇಲ್ಲ, ಫಸ್ಟೆಲ್ಲ ಇದೇ ಕಲರಲ್ಲಿ ಬರ್ತಾ ಇತ್ತು ಅಂತ ನನಗೆ ವೀವರ್ ಹೇಳಿದ್ದು, ನನಗೂ ಗೊತ್ತಿಲ್ಲ. ಬಟ್ ಇದು ಪಿಂಕ್ ಕಲರ್ ಸ್ಯಾರಿ, ನನ್ನ ಹತ್ರನೂ ಸೇಮ್ ಬ್ಲೂ ಕಲರ್ ಇದೆ. ಸೊ ಈ ಸ್ಯಾರಿ ಏನು ಸ್ಪೆಷಲ್ ಅಪ್ಪ ಅಂದರೆ, ಇದು ನಾನು ನನ್ನ ಹಸ್ಬೆಂಡ್ ಸೇರಿ ನಮ್ಮ ಅಮ್ಮಂಗೆ ತಗೊಟ್ಟಿರೋದು ಗೈಸ್. ಬಾಣಂತನ ಮಾಡಿರೋದಕ್ಕೆ ಮ ಪ್ಯೂರ್ ಮೈಸೂರು ಕ್ರೇಪ್ ಸ್ಯಾರಿ ತೆಗೆಸ್ಕೊಂಡವ್ರು ನಮ್ಮಮ್ಮ. ಅದಾದಮೇಲೆ ಇದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸಿದ್ವಿ. ನಾನು ಈ ವಿಡಿಯೋ ಮಾಡೋದಕ್ಕೆ ಮೇಯ್ನ್ ರೀಸನ್ನೇ ಈ ಬ್ಲೌಸ್ದು. ಎಷ್ಟು ಚೆನ್ನಾಗಿ ಬಂದಿದೆ ವರ್ಕು ನೋಡಿ, ಕ್ಲೀನಾಗಿ ಕಾಣಿಸ್ತಾ ಐತಮ್ಮ?
ಸೊ ಇದು ನಾವು ರಂಗೋಲಿ ಹಾಕ್ತೀವಲ್ವ, ಆ ಡಿಸೈನು ಈಗ ಕರೆಂಟಾಗಿ ಇದು ಎಲ್ಲ ಫೇಮಸ್ ಆಗ್ತದೆ. ಇದು ಎರಡು ಥರ ಮಾಡ್ಕೊಬೋದು, ಒಂದು ಪೇಂಟಿಂಗು ಮಾಡ್ಕೊಬೋದು, ಈ ಥರ ಜರಿ ವರ್ಕು ಮಾಡಿಸ್ಕೋಬೋದು. ನಾನು ಮೈಸೂರು ಸಿಲ್ಕ್ ಅಲ್ವಾ, ಲಾಂಗ್ ಪೀರಿಯಡಲ್ಲಿ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಇದೇ ಥರ ವರ್ಕ್ ಮಾಡಿಸಿದ್ದೀನಿ. ನೀವು ರಾ ಸಿಲ್ಕ್ ತೊಗೊಂಡು ಇದೇ ಥರ ಪೇಂಟಿಂಗ್ ಮಾಡಿಕೊಂಡ್ರು ಸಿಮಿಲರ್ ಲುಕ್ಕೇ ಬರುತ್ತೆ ಅದೂ. ಸೊ ಈ ಥರ ಬಂದಿದೆ. ಎರಡು ಸ್ಲೀವ್ಸ್ಗೂ ಈ ಥರ ರಂಗೋಲಿ ಹಾಕ್ಸಿದ್ದೀವಿ. ಇದು ಸ್ಲೀವ್, ಇನ್ನೊಂದು ಸ್ಲೀವು ತೋರಿಸ್ತೀನಿ. ಈ ಥರ ಹಿಂಗೆ ಬಂದಿದೆ. ಆ್ಯಂಡ್ ಬ್ಯಾಕ್ಗೆ ಈ ಥರ ಡಿಸೈನ್ ಬಂದಿದೆ. ಇಲ್ಲೂ ಅಷ್ಟೇನೆ ಅಬ್ಸರ್ವ್ ಮಾಡಿದ್ರೆ ಇದು ಸೇಮ್ ರಂಗೋಲಿ ಪ್ಯಾಟ್ರನ್ನೇ, ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ನಾವು ಹಾಕ್ತೀವಲ್ಲ ಆ ಥರನೇ ಬಾರ್ಡರ್ಗೆ ಹೆಂಗೆ ಹಾಕ್ತೀವಿ ಈ ಥರ ಅದೇ ರಂಗೋಲಿ ಪ್ಯಾಟ್ರ ಪ್ಯಾಟ್ರನ್ನೇ ಚೂಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಈ ಥರ. ಸೊ ಇದು ಚಿಕ್ಕಬಳ್ಳಾಪುರದಲ್ಲಿರೋರಿಗೆ ಈ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದು ಯಾರು ಅಂತ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಅವ್ರ ಲೊಕೇಶನ್ನ ಕಳಿಸ್ತೀನಿ. ಇಲ್ಲಾಂದರೆ ನ್ಯೂ ಲಕ್ಷ್ಮಿ ಬೊಟ್ಟಿಕ್ಸ್ ಅಂತ ಇದೆ, ಕೆನರಾ ಬ್ಯಾಂಕ್ ಅಲ್ಲ, ಬಾಲಾಜಿ ಟಾಕೀಸ್ ಹಿಂದೆಗಡೆ ರೋಡು, ಅಲ್ಲಿ ನಾನು ಸ್ಟಿಚ್ ಮಾಡಿಸಿದ್ದು. ಈ ವರ್ಕಿಗೆ ಬಂದು ಟೂ ಟೂ ತೌಸಂಡ್ ಪೇ ಮಾಡಿದ್ದೀನಿ ನಾನು. ನನಗಂತೂ ವರ್ತ್ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ ವರ್ಕು. ಸ್ಟಿಚಿಂಗ್ ಎಲ್ಲ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಸೊ ನಾನೇ ಸ್ಟಿಚಿಂಗ್ ಚಾರ್ಜ್ ಹೇಳಲ್ಲ, ಬಟ್ ಇದು ಆ್ಯಂಡ್ ನಾರ್ಮಲ್ ಸಿಂಪಲ್ ಡೋರೀಸು, ಇದು ಸಿಂಪಲಾಗಿರಬಾರ್ದು ಅಂತ ಅಂದ್ಬಿಟ್ಟು ಈ ಥರ not work ಕೊಟ್ಟಿದ್ದಾರೆ ಇದಕ್ಕೆ ಅಷ್ಟೇನೆ. ಹೇಗಿದೆ ಬ್ಲೌಸು ಅಂತ ಕಮೆಂಟ್ ಮಾಡಿ. ನಮ್ಮಮ್ಮ ನಾಳೆ ಹಾಕ್ಕೊಂಡು ರೆಡಿ ಆಗಾದ್ಮೇಲೆ ಫುಲ್ ವಿಡಿಯೋ ನಿಮಗೆ ತೋರಿಸ್ತೀನಿ. ಬಾಯ್ ಬಾಯ್. ನೋಡಿ, ನನ್ನ ತಮ್ಮಂಗೆ ಕೊಟ್ಟಿರೋದು ಇದು. ನಿಮ್ಗೆ ಇದು ನಮ್ಮ ಆಫೀಸಲ್ಲಿ ಒಂದು ಚಾಕ್ಲೇಟ್ ಸಹ ಗತಿ ಇಲ್ಲ ಸಂದೀಪ ಕ್ರಿಸ್ಮಸ್ಗೆ. ತೇಜು ಅವ್ರಿಗೂ ಕೊಟ್ಟವ್ರೆ ಚಾಕ್ಲೇಟ್.
ಯಾರು ಫೋನ್ ಮಾಡಿದ್ದು?
ವಿಡಿಯೋ ವಿಡಿಯೋ ಮಾಡ್ತಾಯಿದ್ದೀನಿ.
ಯಾರು
ನಮ್ಮ ಆಫೀಸಲ್ಲಿ ಏನೇನೂ ಇಲ್ಲ. ಇದೊಳ್ಳೆ ಚೆನ್ನಾಗಿ ಕೊಟ್ಟವ್ರೆ. ರಾಯ ಎರಡೂ ಕಡೆಗೂ ಐತೆ, ಇದು ತೆಗ್ದಾಕ್ಬೋದು ಬೇಕು ಅಂದ್ರೆ.
ನೋಡುವ? ನಾನು ಬಂದು ಗಾಡಿ ಎತ್ಕೊಂಡ್ ಬಂದಿದ್ದದು ವಿಟರ್ ಪೃಥ್ವಿ ಕೊಟ್ಟಿದ್ನಲ್ಲ ಅದು.
ಎಲ್ಲಿಂದ? ಹಾಂ,
ನಾನು ಎಳ್ಕೊಬಿಟ್ಟಿರೋ ಒಂದು ತಿಂಗಳಿಂದ. ಏನಾಗ್ಬೇಕು ನಿಂಗೆ?
ಸೊ ಇದರಲ್ಲಿ ಈ ಥರ ಮೂರು ಬಾಕ್ಸ್ ಬಂದಿದೆ, ಮೂರು ಬಾಕ್ಸ್ ಬಂದಿದೆ. ಆ್ಯಂಡ್ ಈ ಥರ ವಾಟ್ರ್ ಬಾಟ್ಲು, ಸಪ್ರೇಟಾಗಿ ವಾಟ್ರ್ ಬಾಟ್ಲು ಹೋಲ್ಡ್ ಮಾಡೋದಕ್ಕೆ ಪ್ಲೇಸ್ ಇದೆ. ಕತ್ಲಾಯ್ತು, ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಫ್ರಂಟಲ್ಲಿ ಜಿಪ್ಪು, ಸೈಡಲ್ಲಿ ಇದು. ಆ ಆ ಆ ರಾಯ ಆ ಆ ಆ ಆ ಆ ಆ.
ಸೊ ಸ್ವಲ್ಪ ಜನ ಕೇಳಿದ್ರು ನನ್ನ ಮಗಳಿಗೆ ಯಾವ ಥರ ಫುಡ್ ಕೊಡ್ತೀನಿ ಅಂತ ಅಂದ್ಬಿಟ್ಟು. ನಾನು ಅವಳಿಗೆ ಏನು ಮಾಡ್ತೀನಿ ಅಂದರೆ, ನಮ್ಮ ಮನೇಲಿ ಏನು ಮಾಡ್ತೀವೋ ಅದನ್ನೇ ಸ್ವಲ್ಪ ಸ್ಪೈಸ್ ಕಮ್ಮಿಯಾಗಿ ಮಾಡ್ತೀನಿ. ಸೊ ಈಗೇನು ಅಂದರೆ ಮೊಳಕೆ ಕಟ್ಟಿದ ಕಾಳು, ಅದ್ರ ಜೊತೆಗೆ ಸ್ವಲ್ಪ ಸೊಪ್ಪು ಮಾಡಿ ತಂದಿದ್ರಮ್ಮ, ಅದನ್ನ ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನೀರನ್ನೆಲ್ಲ ಸೋರಿಸ್ಬಿಟ್ಟು ನಾನು ಅಕ್ಕಿ ಏನು ತೊಗೊಂಡಿದ್ದೀನಿ ಅದ್ರ ಮೂರರಷ್ಟು ನೀರು ಹಾಕ್ಕೊತೀನಿ. ಆ ಕಾಳು ಹಾಕಿರೋದ್ರಿಂದ ಇನ್ನೊಂದು ಸ್ವಲ್ಪ ಜಾಸ್ತಿ. ಅದಕ್ಕೆ ಚೂರು ಅರ್ಶಿನದ ಪುಡಿ, ಚೂರು ಖಾರದ ಪುಡಿ, ಉಪ್ಪು ಇಷ್ಟೇ ನಾನು ಹಾಕೋದು.
ಹಾಯ್ ಗೈಸ್, ಇದು ನೆಕ್ಸ್ಟ್ ಡೇ. ಎಲ್ಲ ರೆಡಿ ಆಗಿದ್ದೀವಿ ಫಂಕ್ಷನ್ಗೆ ಹೋಗೋದಕ್ಕೆ.
ಅಲ್ಲಿ ನೋಡು.
ನನ್ನ ತಮ್ಮ ಗಿಫ್ಟ್ ರ್ಯಾಪಿಂಗ್ ಮಾಡಿಸ್ತಾ ಇದ್ದಾನೆ. ಈ ಡ್ರೆಸ್ಸು ನಂದು ಕಸ್ಟಮೈಸ್ ಡ್ರೆಸ್ಸು. ನಾನು ಇದ್ರದ್ದು ಡೀಟೇಲ್ಸ್ನೆಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ನಾನು ಇನ್ಸ್ಟಾಗ್ರಾಮ್ನ ನಾನು ಟ್ಯಾಗ್ ಮಾಡಿರ್ತೀನಿ ನನ್ನ ಪ್ರೊಫೈಲಲ್ಲಿ, ಹೋಗಿ ಫಾಲೋ ಮಾಡ್ಕೊಳ್ಳಿ. ಸೊ ಇದು ಕಸ್ಟಮೈಸ್ಡು. ನನ್ನ ಮಗಳಿಗೂ ಇದೆ, ಬಟ್ ಅವಳಿಗೆ ಈಗಲೇ ಹಾಕಲ್ಲ, ಅಲ್ಲಿ ಫಂಕ್ಷನ್ ಅಲ್ಲಿ ಹೋಗಾದ್ಮೇಲೆ ಹಾಕೋಣ ಅಂತ ಡಿಸೈಡ್ ಆಗಿದ್ದೀವಿ. ರೆಫರೆನ್ಸ್ ಪಿಕ್ಕು ಪ್ರತಿಯೊಂದು ರೀಲಲ್ಲಿ ಅಪ್ಡೇಟ್ ಮಾಡ್ತೀನಿ ಆ್ಯಂಡ್ ಎಲ್ಲಿ ಮಾಡಿಸಿದ್ದೆ ಅನ್ನೋದು ಅಪ್ಡೇಟ್ ಮಾಡ್ತೀನಿ. ನಮ್ಮಮ್ಮ ನಮ್ಮ ಅಜ್ಜಿ ಡಿಸ್ಕಷನ್ ಮಾಡ್ತಾರೆ. ರ್ಯಾಪಿಂಗ್ ಬಾಕ್ಸ್ ನೋಡಿದ ತಕ್ಷಣ, ಸೈಜು ಇದೆಲ್ಲ ನೋಡಿದ ತಕ್ಷಣ ಐಫೋನ್ ಅನ್ಕೊಂತಾರೆ, ಬಟ್ ಪಕ್ಕ ಐಫೋನ್ ಅಲ್ಲ ಇದು. ಮೆಚೂರ್ಡ್ ಫಂಕ್ಷನ್ ನಾವು ಹೋಗ್ತಾ ಇರೋದ್ರಿಂದ ಐಫೋನ್ ಅಲ್ಲ ಇದು, ಸಿಲ್ವರ್ ಐಟಮ್ ಇದೆ. ಬಟ್ ಪ್ಯಾಕಿಂಗ್ ಮಾಡ್ಕೊಡಿ ಅಂದ್ರೆ ಈ ತರ ಮಾಡ್ಕೊಟ್ಟಿದ್ದಾರೆ ಗೈಸ್. ಅವ್ರೇನಾದ್ರು ತೆಗಿಬೇಕಾದ್ರೆ ಓ ಇವ್ರು ಯಾರೋ ಐಫೋನ್ ಕೊಟ್ಬಿಟ್ಟವ್ರೆ ಅಂತ ಅನ್ಕೊಂಡು ಒಳಗಡೆ ಹೋದ್ರೆ ಶೇಪ್ ಔಟ್ ಆಗ್ಬಿಡಲ್ವಾ? ಚಿಕ್ಕ ಬಾಕ್ಸ್ ಅಲ್ಲಿ ಮಾಡ್ಸಿದ್ರು ಸಾಕಾಗಿರೋದು. ಇನ್ನು ಇದಕ್ಕೆ ಹೆಸರು ಎಲ್ಲ ಬರಿಬೇಕು. ಶೈಲಜಾ ಶ್ರೀರಾಮ್ ಅಂತ ಬರಿ. ಏನ್ ಗೊತ್ತಾ, ಅಪ್ಪನ್ ಕಡೆಯವ್ರದಕ್ ಹೋದಾಗ ಶ್ರೀರಾಮ್ ಶೈಲಜಾ, ಅಮ್ಮನ್ ಕಡೆಯವ್ರದಕ್ ಹೋದಾಗ ಶೈಲಜಾ ಶ್ರೀರಾಮ್, ಹಿಂಗ್ ಬರ್ಕೋಬೇಕು. ನನ್ ಮಗಳನ್ನ ಹಿಂದೆಗ್ ಹಾಕ್ಬಿಟ್ಟಿದೀನಿ, ಅವಳು ಕುತ್ಕೊಂಡು.
ನಮ್ ಕಡೆ ಅವ್ರು ಬಂದಾಗ, ನಮ್ ಕಡೆ ಅವ್ರು ಹೋದಾಗ
ವರ್ಷ ಸಂದೀಪ್.
ನಿಮ್ ಕಡೆಯವ್ರದಕ್ ಹೋದಾಗ ಸಂದೀಪ್ ವರ್ಷ ಅಲ್ಲ, ಸಂದೀಪ್ ಸನ್ ಆಫ್ ಶ್ರೀರಾಮ ಶೈಲಜಾ ಅಂತ ಹಾಕ.
ಮೇಡಮ್ ಅವ್ರೇನ್ ಫೋನ್ ಮಾಡಿಲ್ವೇನಪ್ಪ?
ಇಲ್ಲಮ್ಮ,
ಅಲ್
ಬೊಟ್ಟಿಕ್ಕೊಂಬೇಕಮ್ಮ. ಈ ಶರ್ಟ್ ಒಂದ್ ಸ್ವಲ್ಪ ತುರ್ಕೊಂಡ್ ಕಾಣಿಸ್ದಂಗ್ ಕಾಣಿಸ್ತಾ ಇದೆ.
ಅಯ್ಯೋ
ಇದ್ ಯಾಕೆ ಕೂತ್ಕೊಳ್ಳಿ.
ಬಟ್ ಏನಾದ್ರೂ ಮನೆಗೆ
ಚೀ ಚೀ. ನನ್ ಮಗಳನ್ನ ಹಿಡಿಯಕ್ ಆಗ್ತಾ ಇಲ್ಲ.
ಅಲ್ಲಿ ಅಲ್ಲಿ ನೋಡು, ಅಲ್ಲಿ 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 ಎಷ್ಟೊಂದ್ ಜನ
ಎಷ್ಟು ಇಲ್ಲೊಡ್ದು ಮುಂದೆ ಇಲ್ಲಿ ಇಳಿತಾಳೆ, ಹತ್ತುತ್ತಾಳೆ, ಇಳಿತಾಳೆ, ಹತ್ತಾಳೆ. ಯಪ್ಪಾ,
ಎಲ್ಲ ಸಾರಿ ಜನಗಳು.
ಇವತ್ತು ಅಲ್ಲಿ ಬೇರೆ ಸಂಡೇ ಅಲ್ವಾ, ಟ್ರಾಫಿಕ್.
ಅಮ್ಮ, ಕೈ ನೋವು.
ಆ ಹೈವೇಗೆ ಹತ್ತುತ್ತೀವಲ್ಲ,
ಲೊಕೇಶನ್ ಹಾಕೋಣ
ಅದು ಬೇರೆ.
ಅಷ್ಟೇ ಹೇಳ್ತಾನೆ, ನೂರು ರೂಪಾಯಿ ಒಂದು.
ಏ ಅದು ರೇಷ್ಮೆ ಹುಳುದ್ದೆ ಕಣೋ.
ಓ, ನೂರು ರೂಪಾಯಿ ಒಂದು ಹೇಳ್ತಾನೆ.
ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ಳು ತಗೊಂಡು ನೋಡಿ ನೂರೈವತ್ತು ರೂಪಾಯಿಗೆ. ಅಂದ್ರೆ ಅವಳು ಏನ್ ಹೇಳಿದ್ಲು ಅಂದ್ರೆ, ನಾವು ಊರಲ್ಲಿದ್ದಾಗ ಫ್ರೀ ಆಗಿ ತಿಂತಾ ಇದ್ದೋ, ಸಿಟಿಗ್ ಬಂದು ಇಷ್ಟಕ್ ನೂರೈವತ್ತು ರೂಪಾಯಿ ಕೊಟ್ಟು ತಿನ್ಬೇಕು ಅಂತ. ಈಗ ಇದಕ್ಕೆ
ಅದ್ರಲ್ಲಿ ಇದ್ದಿದ್ದು ಇಷ್ಟ. ನಾನು ಒಂದ್ಸರಿ ಹಾಕಿರ್ಲಿಲ್ವಾ ಇನ್ಸ್ಟಾಗ್ರಾಮ್ಗೆ?
ಹಂಡ್ರೆಡ್ ರುಪೀಸ್ ಟೂ ಪ್ಯಾಕ್ಸ್ಗೆ. ನನ್ ಮಗಳು ಫಸ್ಟ್ ಟೈಮ್ ಸ್ಟ್ರಾಬೆರಿ ಟ್ರೈ
ಒನ್ ಏಯ್ಟಿ ಹಾಕಿದ್ ನೀನು.
ಒನ್ ಏಯ್ಟಿ.
ಮಾಡ್ದ. ಆ ನೈ ಒನ್ ಏಯ್ಟಿ ಅಂದ್ರೆ ನೈಂಟಿ ರುಪೀಸು. ಅಮ್ಮ ಅಲ್ಲೆಲ್ಲ ನಾನು ನೆರಳಿಗೆ ಇಟ್ಕೊಂತೀಯ ಅವಳು ಕಾಣಿಸ್ದಂಗೆ.
ಒಳಗಡೆ.
ಕೈವಾರಕ್ಕೆ ಅಲ್ಲೂ ಹಂಗೆ ಸಂದೀಪ.
ಹಾ.
ಎಷ್ಟಮ್ಮ ಅವರು ಶೆಪೆಕಾಯಿ ಕೇಳಿದ್ದು? ಮೂವತ್ತು ರೂಪಾಯಿ ಒಂದ್ ಶೆಪೆಕಾಯಿ ದೊಡ್ಡದು. ನನ್ ಮಗಳು ಮಲ್ಕೊಂಬಿಟ್ಟು.
ನಮ್ ಚೆಬೆಕಾಯಿ ಇದ್ದಿದ್ದಾಗ ಅಲ್ಲಿ ಅಪ್ಪ ಅಷ್ಟು ಮಾಡಿದ್ದು ಎಷ್ಟಕ್ಕೆ? ನಲ್ವತ್ತು ಸಾವಿರಕ್ಕೋ ಮೂವತ್ತು ಸಾವಿರಕ್ಕೋ ಅಷ್ಟೇ.
ಇಪ್ಪತ್ತು ಸಾವಿರಕ್ಕೇನು ಅಷ್ಟೇ,
ಹಾ, ಇಪ್ಪತ್ತು
ಹ್ಮ್
ಮಾವಿನ ಹಣ್ಣು ಎಲ್ಲ ಸೇರಿ.
ಸಾವಿರ ರೂಪಾಯಿ.
ಹ್ಮ್
ಹಾ, ಅದೇ ತಗೊಳ್ಳೋರ್ ಹತ್ರ ಎಷ್ಟು ಚೀಪ್ ಆಗಿ ತಗೊಂತಾರೆ ಪ್ರತಿಯೊಂದು. ಅದು ಉಳುಕುದು ಪಳಕುದು ಎಲ್ಲ ನೋಡ್ ತಗೊಂತಾರೆ. ಮಾರ್ಬೇಕಾದ್ರೆ ಹೆಂಗನ ಇರ್ಲಿ ಅವ್ರಿಗೆ ನೂರು ಇನ್ನೂರು ರೂಪಾಯಿ ನಾವ್ ಕೊಟ್ಬಿಡ್ಬೇಕು.
ಇವಳಿಗೆ ಅಲ್ಲಿ ಬಟ್ಟೆ ಹಾಕೋದೇ ಕಷ್ಟ.
ಇದೇ ಚೆನ್ನಾಗದ ನೋಡಿ. ಇಲ್ಲ, ಸಿಕ್ಕಾಪಟ್ಟೆ ಚುಚ್ಚುತ್ತದ ಲಾವಣ್ಯ ಅದು ಒಳಗಡೆ ಎಲ್ಲ.
ಮಲ್ಕೊಂಬಿಟ್ಟವಳೆ. ಒಟ್ನಲ್ಲಿ ಕಾರ್ಗ್ ಹತ್ತಿದ ತಕ್ಷಣ ಚೆನ್ನಾಗಿ ನಿದ್ದೆ ಹೊಡಿತಾಳೆ.
ಅಲ್ಲಿ ಆಮೇಲೆ ರೂಮ್ ಇಲ್ಲ, ತಿರ್ಗಾ ಹಾಕಿ ತೆಗಿಯೋದೆಲ್ಲ ಒಂಥರ.
ಓ ಅಷ್ಟೇ ಬಿಡು, ಆಗಿಲ್ಲ ಅಂದ್ರೆ ಆಮೇಲೆ ಯಾವಾಗಾದ್ರೂ ವಿಡಿಯೋಗೆ ಸನ್ನಿ, ಅದು ಸನ್ನಿ ವಿಡಿಯೋ ತೆಗಿತಿದ್ರೆ ಒಂದ್ ಸ್ವಲ್ಪ ಹೊತ್ತು ನಡಿಲೂ ಇಲ್ಲ, ನಡ್ದಿದ್ದಿದ್ರೆ ಒಂದ್ ಸ್ವಲ್ಪ ವಿಡಿಯೋ ಆಗಿರೋದು ಹಾಕೋದಕ್ಕೆ ಫೋಟೋದೆಲ್ಲ. ನೋಡೋಣ, ಇರೋದ್ರಲ್ಲೇ ಮ್ಯಾನೇಜ್ ಮಾಡಾಕುವ.
ನಾನು ಆಗ್ಲೇ ಹೇಳದ್ನಲ್ವ, ಅದೇ ಥರ ಇವತ್ತು ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಸಂಡೇ ಸಂಡೇ ಆಗಿರೋದ್ರಿಂದ ನನಗೂ ಲೀವ್ ಇತ್ತು, ನನ್ನ ತಮ್ಮಗೂ ಲೀವ್ ಇತ್ತು. ಅದಕ್ಕೆ ಎಲ್ಲರೂ ಹೋಗಿದ್ದು. ಆ್ಯಂಡ್ ತುಂಬ ಹತ್ರದ ರಿಲೇಟಿವ್ಸ್ ಆಗಿದ್ರಿಂದ ಎಲ್ಲರೂ ಹೋಗಿದ್ದು. ಇದು ಬಂದು ಪ್ಯಾಲೇಸ್ ಗ್ರೌಂಡಲ್ಲಿ ಇದ್ದಿದ್ದು, ಗೇಟ್ ನಂಬರ್ ಫೋರಲ್ಲಿ. ಸೊ ಹೋಗ್ತಾನೆ ಕಾರ್ನೆಲ್ಲ ಪಾರ್ಕ್ ಮಾಡಿಬಿಟ್ಟು ನನ್ನ ಮಗಳು ಸಹ ನಿದ್ದೆ ಮಾಡಿ ಎದ್ಲು. ಚೆನ್ನಾಗಿ ನಿದ್ದೆ ಮಾಡೋದ್ರಿಂದ ಹೋಗ್ಬೇಕಾದ್ರೆ ಏನು ಇದಾಗ್ಲಿಲ್ಲ, ಅಮ್ಮ ಎತ್ಕೊಂಡು ಕೂತಿದ್ರು, ಆರಾಮಾಗೆ ಹೋದೋ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಒಳಗೆ ಹೋದೋ, ಕಾರ್ನೆಲ್ಲ ಪಾರ್ಕ್ ಮಾಡಿಬಿಟ್ಟು. ನಮ್ಮಮ್ಮ ಸ್ಯಾರಿ ಲುಕ್ ನಾನು ಲಾಸ್ಟಲ್ಲಿ ಕೊಡ್ತೀನಿ. ಸೊ ಇದು ಒಳಗೆ ಹೋಗ್ತಿದ್ದಂಗೆ ಈ ಡಾಲ್ಸ್ನೆಲ್ಲ ನೋಡಿ ಸ್ಟಾರ್ಟಿಂಗ್ ಏನು ಹೆದ್ರುಕೊಳ್ಳಿಲ್ಲ, ಎಂಜಾಯ್ ಮಾಡಿದ್ಲು. ಬಟ್
ಮನೆ
ಪಾನಿಪುರಿ ಶಾರ್ಟ್
ಯಾಕೆನೆ?
ಅಲ್ಲ ನಿಮ್ಮಮ್ಮ
ಇಲ್ಲಿ ಬಿಡೆ ಮೋರೆ.
ಫ್ಲವರ್ಸಾ?
ಹಾ, ಮುಟ್ಕೋ, ಮುಟ್ಕೊಳಕ್ಕೇನೆ ಇಲ್ಲ ಐತೆ ಸಾಕು, ಎಷ್ಟನ ತಗೊಂತಾರ.
ಇಲ್ಲಿ ರಾಯ ಇಲ್ಲಿ.
ಇದು ಅಲ್ಲೇ ಫೋಟೋ ತೆಗೆದು ಈ ತರ ಪ್ರಿಂಟ್ ಮಾಡ್ಕೊಡ್ತಾ ಇದ್ರು. ಅದಕ್ಕೆ ಎಲ್ಲರೂ ತಗೊಂಡು ಅಂಡ್ ಒಳಗೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡಾದ್ಮೇಲೆ ಈಚೆ ಬಂದು, ಈಚೆ ಎಲ್ಲ ಬೊಫೆ ಸಿಸ್ಟಮ್ ಇತ್ತಲ್ವಾ, ಏನೇನಿದೆ ಟ್ರೈ ಮಾಡೋಣ ಅನ್ಬಿಟ್ಟು ಇಲ್ಲಿ ಪಾಂಡ ನೋಡಿ ನನ್ನ ಮಕ್ಳು ಎದ್ರುಕೊಂತ ಇದ್ದಾಳೆ, ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು. ಸೊ ಎಂಟ್ರೆನ್ಸ್ ಇಂದನೂ ಚಾಕ್ಲೇಟ್ಸ್, ಇದೆಲ್ಲ ಫ್ರೂಟ್ಸ್ ಅಲ್ಲಿ ಮಾಡಿರೋ ಚಾಕ್ಲೇಟ್ಸ್.
ಚಾಕ್ಲೇಟ್ ತಿಂತಾನ?
ಮೇಲೆ Chocolate ಅಲ್ಲಿ ಕೋಟ್ ಮಾಡಿದ್ದಾರೆ, ಒಳಗೆಲ್ಲ ಫ್ರೂಟ್ಸ್ ಇತ್ತು.
Thank you.
ಸೊ ಅದನ್ನೆಲ್ಲ ತಿನ್ಕೊಂಡು ಅಮ್ಮನ ರಿಲೇಟಿವ್ಸ್ ಎಲ್ಲ ಇದ್ರಲ್ವಾ, ಹಂಗೆ ಮಾತಾಡಿಸ್ತಾ ಇತ್ತು.
ಬಾಯೆಲ್ಲ ಮಾಡ್ಕೊಂಬೇಡ.
ಚಾಕ್ಲೇಟ್ ಡಿಪ್ ತೊಗೊಳ್ಳೋಣ ಅಂತ. ಸ್ಟಿಕ್ಸ್ ಇಲ್ವಾ? ಇನ್ನು ಸ್ವಲ್ಪ ಚಾಕ್ಲೇಟ್. ಹಾಂ, ಡಿಪ್ ಬೇಕು. Thank you. ಇಲ್ಲ ಸಾಕು. ನಂಗೊಂದು ಬಾಯ್ಗಾಕ್ ಬಾಯ್ಗಾಕ್.
ನಾನು ಸಿಹಿ ಏನು ತಿಂತಿಲ್ಲ.
ರಾಯ ಇಸ್ಕೋ ರಾಯ ಪಾಸ್ತಾ.
ರಾಯ.
ಸಂದೀಪನ ಕಾರಲ್ಲಿ ಇಟ್ಬಿಡೋಣ ಗಿಫ್ಟ್ ಇದೆಲ್ಲ, ಆಮೇಲೆ
ಕಿಸಿ ಕೊಡು ಮಮ್ಮಿ, ಮಮ್ಮಿ ಪಪ್ಪಿ ರಾಯ ಪಪ್ಪಿ ಕಿಸಿ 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 ಕಿಸಿ.
ಡ್ರಾಪ್ಸ್ ಹಾಕಿಸ್ಲಿಲ್ಲ ಅಂದ್ರೆ ಈ ತರ ಈಗ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬರ್ತಾರಲ್ಲ, ಕಿಪ್ಪಿ ಕೀರ್ತನ, ಅದ್ ಯಾವ್ದು ರೀಲಲ್ಲಿ ಐತಲ್ಲ ಮಗಿಗ್ಲ ಯಾರಪ್ಪ ಯುವರ್ಸ್ ತೇಜ ಹಾ ಮಾಡಿರೋದ್ರಲ್ಲಿ
ಪೋಲಿಯೋ ಅವ್ರಿಗೆಲ್ಲ ಪೋಲಿಯೋ
ಯುವರ್ಸ್ ತೇಜನ. ಆಮೇಲೆ ಸ್ಟ್ರಾಂಗ್ ಸುಧಾಕರ ಅವನು ಇಬ್ರು ಸ್ಟ್ರಾಂಗ್ ಸುಧಾಕರ್ ಅದು ಐತೆ ಮಾಡಿರೋದ್ರಲ್ಲಿ.
ಯುವರ್ ಸ್ಟೇಜ್ ಅದಲ್ಲೇ.
ಡ್ರಾಪ್ಸ್ ಹಾಕ್ಸ್ತಿರೋ ದೊಡ್ಡವರಾದ್ಮೇಲೆ ಹೆಂಗಾಡೋದು ಅಂತ
ಈ ತರ ಎಲ್ಲ ಆರಾಮ್ ಬರ್ದ ಬುದ್ಧಿ ಇಲ್ಲ. ನನ್ನ ಮಗಳಿಗೆ ಹಾಕಿಸ್ತೀನಿ, ನಾಳೆ ಹಾಕಿಸ್ತೀನಿ, ಸನ್ನಿ ಕೈಲಿ ಕಳಿಸ್ತೀನಿ. ಅವಳನ್ನ ಅಲ್ಲೇ ಹೇಳಿದ್ರೆ ಹಾಕಿಸ್ತಾರೆ.
ನಾವ್ ಹಾಕ್ತವ್ರೆ.
ಅಂಗಳವಾಡಿ ಐತೆ. ಏ ಮಲ್ಗೋಳೆ ಸಂದೀಪ, ಎಬ್ಸಿದ್ರೆ ಮುಗೀತವಳು ನಿನ್ನ ರಚ್ಚೆ. ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗೋವರೆಗೂ ನನಗೆ ನನ್ನ ಮಗಳಿಗೆ ಪೋಲಿಯೋ ಹಾಕ್ಸಕ್ ಹೋಗ್ತಾ ಇದೀನಿ.
ಆ, ಆ, ಆ.
ನಿಂಗೆ ಬೆಲ್ಲ ಕೊಡ್ತಾರೆ, ಬೆಲ್ಲ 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 ಕೊಡ್ತಾರೆ.
ಚಾಕಿ ಚಾಕಿ ರಾಯ ಚಾಕಿ. ಆ, ಆ, ಆ.
ಅಮ್ಮ, ಬೆಲ್ಲ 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 ಬೆಲ್ಲ.
ಏನ್ ಹಾಕಿದ್ದು ನಿಂಗೆ?
ಇವಳು ಆಗ್ಲೇ ಮಾಡ್ತಾವಳೆ.
ಹಾ? ಮಾಮ ಮಾಮ ಹಾಕ್ಸಿದ್ ಹೋಗಿ ಮಾಮಗೆ ಥೂ.
ಅಲ್ಲಿ ಈಚೆ ಫೋನಲ್ಲಿ ಮಾತಾಡ್ತಿರೋದು ಹೇಳ.
ಯಾರು
ಏ ನಿನ್ನ ಅಮ್ಮನ್ ರೋಡಲ್ಲಿ
ಯಾರೇ?
ಅವಳಿಗೆ ಏಯ್ ನೀನ್ ನಮ್ಮನ್ನ ನಾನು ಮಾತಾಡೋದು ಹಿಂಗೆ ಏನ್ ಇವಾಗ ನಿನಗೆ ಮಾತಾಡಂಗಿದ್ರೆ ಮಾತಾಡು ಅದು ಇದು ಅಂತ.
ಓ, ನಾನು ಯಾರು ಲಾವಣ್ಯ ಒಂದ್ ಜಗಳ ಮಾಡ್ತಾಳೆ.
ನಾನೇನಕ್ಕೆ ಜಗಳ ಮಾಡ್ಲಿ? ಆ ಹುಡ್ಗಿ ಮಾತ್.
ಸ್ಟ್ರಾಬೆರಿ ಐತಲ್ವಾ, ಒಂದೊಂದು ತಿನ್ಬೇಕಿತ್ತೆ.
ಅಯ್ಯಪ್ಪ, ಈ ಹುಡ್ಗಿ ಹತ್ರ ಈಗ ತೆಗಿಬಿಡ. ಏ ಹಾಯ್ ಗಾಯ್ಸ್, ಹಾಯ್ ಗಾಯ್ಸ್.
ನಿನ್ ಮಗಳು ಏನು ಸಂದೀಪ, ಇನ್ನೊಂದ್ಸತಿ ಹೋದ್ವಲ್ಲ ಒಳಗಡೆಗೆ, ಕರಡಿ ನೋಡಿ ಅದ್ರಕಂಡ್ ಕಿಲೋ ಅಂತ ಕೆಚ್ಕೊ. ಬೂಸಿ ಹೆಂಗಿತ್ತಮ್ಮ ಅಲ್ಲಿ?
ಬೂಸಿ ಹಂಗೆ ಬರೋದು ರಾತ್ರಿ ಹೊತ್ತು ಕಪ್ಪುಗೆ ಹಾಕೊಂಡು ನಿನ್ನ ಎತ್ಕೊಂಡು ಹೋಗಕ್ ನೀನ್ ಊಟ ಮಾಡ್ಲಿಲ್ಲ ಏನು ಮಾಡಿಲ್ಲ ಅಂದ್ರೆ
ಕೊಟ್ಬಿಡೋಣ ಬೂಸಿ, ಕೇಳು.
ಕೊಟ್ಬಿಡೋದು ನಿನ್ನ ಬೂಸಿಗೆ.
ವಡ್ಡಿ ವಡ್ಡಿ ಇದ್ದಂಗ ಅವಳೆ.
ವಡ್ಡಿ ವಡ್ಡಿ ನೀ ನನ್ನ ಪ್ರಾಣ. ಕಟಿಂಗ್ ಕಟಿಂಗ್ ಮಾಡ್ಸಿದ್ರೆ ಹ್ಞೂ ನೀನೆ ನೀನೆ ಕಟಿಂಗ್ ಮಾಡ್ಸಿದ್ರೆ ಚೆನ್ನಾಗಿದೆ, ಚಿಕ್ಕದಾಗಿ ಹೋಗುತ್ತೆ ಮುಖ. ಚೀ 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 ಚೀ. ಎಲ್ಲ ಇದೆಲ್ಲ ನೋವು ಇದೇ ಆಗೋಯ್ತು, ನೋವೇ ಬಂತು.
ಅವ್ವ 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 ಅವ್ವ.
ಏಯ್ ನನ್ನ ಮಗಳು ಫೇಮಸ್ ಆಗೋಗ್ತಾಳೆ. ಎರಡು ಲಕ್ಷ ನಂದು ಇನ್ಸ್ಟಾಗ್ರಾಮಲ್ಲಿ ವ್ಯೂಸ್. ನನ್ನ ಮಗಳು ಟೂ ಲ್ಯಾಕ್ಸ್ ಹೋಗಿದೆ ಈಗ. Already two lakhs twenty thousand views ಹೋಗಿದೆ ಅಲ್ವಾ ರಾಯ?
ಎಲಾಸ್ಟಿಕ್ ತರಲಿಲ್ಲ, ಇನ್ನೊಂದು ವಿಡಿಯೋ ಮಾಡಲಿಲ್ಲ.
ಎತ್ಕೊಂಬರ್ತೀನಿ ಇರು, ಅದು ಮಾಡೋಣ ನಾಳೆ ಬೇಕು. ನಿನ್ನ ಪ್ರೇಮದಿಂದ ಎಲ್ಲ ಚಂದ ಚಂದ. ಸೊ ಇದು ಫಂಕ್ಷನ್ನಲ್ಲಿ ಕೊಟ್ಟಿರೋ ರಿಟರ್ನ್ ಗಿಫ್ಟು. ಮೂರು ರಿಟರ್ನ್ ಗಿಫ್ಟು ಒಂದು ಪರ್ಸನ್ಗೆ. ಲೇಡೀಸ್ಗೆಲ್ಲ ಈ ಥರ, ಬಾಯ್ಸ್ಗೆ ಬರೀ ಪಿಂಕ್ ಕಲರ್ ಪೋತ್ ಪೋಟ್ಲಿನ ಇದು. ಹಾಂ, ಪೋಟ್ಲಿಯಲ್ಲಿ ಏನಿದೆಯೋ ಅದು. ಸೊ ಫಸ್ಟ್ ಇದರಲ್ಲಿ ಏನಿದೆ ಅಂತ ನೋಡೋಣ. ನಂಗೆ ಗೊತ್ತಿರೋ ತೆಂಗಿನಕಾಯಿ ಅನಿಸುತ್ತೆ. ಹ್ಞೂ, ಪಲ್ದಾನ ತೆಂಗಿನಕಾಯಿ. ಇದ್ರಲ್ಲಿ ನಾನು ನೋಡಿದ್ದೀನಿ, ಇದರಲ್ಲೆಲ್ಲ ಇದು ಹೊಸ್ಕೆ ಸಾಮಾನು, ಹೊಸ್ಕೆ ಸಾಮಾನೆಲ್ಲ.
ಇದು
ಹ್ಞೂ, ಆ ಬ್ಯಾಗಲ್ಲಿ ಏನಿದೆ ಅಂತ ನೋಡಬೇಕು. ಎಲ್ಲದಕ್ಕಿಂತ ಬ್ಯಾಗ್ಸೇ ಚೆನ್ನಾಗಿದೆ ಗೈಸ್. ಇದು ಬ್ಯಾಗ್ ನಾವು ಸ್ಯಾರಿ ಜೊತೆ ಎಲ್ಲ ಕ್ಯಾರಿ ಮಾಡೋದಕ್ಕೆ ಚೆನ್ನಾಗಿದೆ.
ಓ,
ಇದು ಚೆನ್ನಾಗಿದೆ, ಗಟ್ಟಿಗೆ ಕವರ್ಗಳು.
ತಾಮ್ರದ್ದು. ಹ್ಞೂ ಜರ್ಮನ್ ಸಿಲ್ವರು ಅವೆಲ್ಲ ಯಾವತ್ತಿದ್ರೂ ಫೇಡ್ ಆಗೇ ಆಗುತ್ತೆ, ಬಟ್ ಇದು ವರ್ತ್ ಅನ್ನಿಸ್ತಾ ಇದೆ ನನಗೆ ತಾಮ್ರದ್ದು.
ಇಲ್ಲ, ನೀಟಾಗಿ ಮಾಡಬೇಕು ಎಲ್ಲನ ಇವರು ಯಾರಿಗಾನ.
ಸೊ ನಮ್ಮ ಮನೆಗೆ ಮೂರು ಬಂದಿದೆ ಈ ಥರದ್ದು, ಮೂರು. ನನ್ನ ತಂಗಿ ಬರಲಿಲ್ಲ, ಅವಳದು ಮಿಸ್ಸು. ನನ್ನ ತಮ್ಮಂಗೆ ಬರೀ ತೆಂಗಿನಕಾಯಿ ಮತ್ತು ಇದು. ಇದರಲ್ಲಿ ಒಂದು ಪೇರ್ ಸೆಟ್ ಫುಲ್ಲು ನಾನು ಎತ್ಕೊಂಡು ಹೋಗ್ತೀನಿ ನಮ್ಮ ಮನೆಗೆ.
ನೀನೇ ತಿನ್ಕಲ್ಲವ, ಇನ್ನೇನ್ ಬೇಡ. ತಾ ತಾ ತಾ.
ಇನ್ನೆರಡು ಪೇರು ನಮ್ಮಮ್ಮ ಮನೆಗೆ. ನನ್ನ ಮಗಳು ಆಟ ಆಡ್ತಾವಳೆ.
ಕಟ್ ಮಾಡ್ದ
ಅಪ್ಪ ಬಂದಿದ್ದ ತಕ್ಷಣ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಮ್ಮಮ್ಮ ಬಂದು ಇಲ್ಲೆಲ್ಲ ಓಪನ್ ಮಾಡ್ತಾವ್ರೆ.
ಓಟ್ ಓಟ್ ಹಾಕಿದ್ರು. ಪೋಲಿಯೋ ಪೋಲಿಯೋ ಹಾಕಿಸ್ಕೊಂಡು.
ಹ್ಞೂ ನಂಗೆ ಆ ಪಿಕಾಕ್ ಬ್ಯಾಗೇ ಕೊಡಮ್ಮ.
ದೇವನಹಳ್ಳಿ ಟೋಲ್ ಹತ್ರ
ಇದಾ?
ಹ್ಞೂ
ಹಾಕ್ತಿದ್ರು, ಅಲ್ಲೇ ಹಾಕಿಸ್ಕೊಂಡು.
ತಗೋ. ಹ್ಞೂ, ತಗೊಂಡೋಗಿ ಮನೆಗೆ. ನೋಡ್ದ, ನಮ್ದು ಅಂತ ಎತ್ಕೊಂಡು ಹೋಗೋ ಸ್ಟೇಜಿಗೆ ಬಂದೆ ನೀನು.
ಅಲ್ವಾ? ನಮ್ಮ ಮನೇಲಿ ನಮ್ಮ ಮನೇಲಿ ಅಂತ ಇರ್ತಾ ಇದ್ದು ಈಗ ನಂದು ನನಗೆ ನನ್ನ ಮಗಳು
ಹೇಳು ಕಾರ್ಗೆ.
ನನ್ನ ಮಗಳು ಎರಡು ಸ್ವೀಟ್ ಅಲ್ಲಿ ಪ್ಲೇಟ್ಸುನು ಇದೆ ತಾಮ್ರದ್ದೇ ಕೊಟ್ಟಿದ್ರು ಆಯ್ತಾ, ಚಿಕ್ಕ ಪ್ಲೇಟ್ ಕೊಟ್ಟಿದ್ರು ಸ್ವೀಟ್ಗಳು ಹಾಕೊಳ್ಳೋಕ್ಕೆ ಅಂತ ಸಪ್ರೇಟಾಗಿ. ಅದನ್ನ ಸ್ಪೂನ್ನ ಇಟ್ಕೊಂಡು ಒಂದು ಆಟ ಆಡೋಳೆ ಆಟ ಆಡೋಳೆ ಇವಳು.
ವಡ್ಡಿ ವಡ್ಡಿ.
ಅಲ್ಲಿರೋದು ನನ್ನ ತಮ್ಮಂಗೆ. ನನಗೆ ಕ್ರಿಸ್ಮಸ್ಗೆ ರಿಟರ್ನ್ ಗಿಫ್ಟ್ ಬಂದಿಲ್ಲ ಅಂತ ಅಂದ್ಬಿಟ್ಟು ಅದು ಓಪನ್ ಮಾಡಬೇಕಾದ್ರೆ ಹೇಳ್ದೆ, ಈ ಥರ ಎಲ್ಲ ರಿಟರ್ನ್ ಗಿಫ್ಟ್ ಬರ್ತೈತೆ ನನಗೆ ಅಂತ ಅಂದ್ಕೊಂಡಿಲ್ಲ.
ಈ ಸತಿ ಎಲ್ಲಾರು ಗಿಫ್ಟ್
ನಮ್ಮ ಕಂಪ್ನಿಯವ್ರು ಒಂದು ಚಾಕ್ಲೇಟು ಕೊಟ್ಟಿಲ್ಲ ನನಗೆ. ಅಲ್ವಾ ರಾಯ? ಅಲ್ವಾ ರಾಯ? ಬಂದಿದ್ದ ತಕ್ಷಣ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಮ್ಮಮ್ಮ ಬಂದು ಇಲ್ಲೆಲ್ಲ ಓಪನ್ ಮಾಡ್ತಾವ್ರೆ.
ಓಟ್ ಓಟ್ ಹಾಕಿದ್ರು. ಪೋಲಿಯೋ ಪೋಲಿಯೋ ಹಾಕಿಸ್ಕೊಂಡು.
ಹ್ಞೂ ನಂಗೆ ಆ ಪಿಕಾಕ್ ಬ್ಯಾಗೇ ಕೊಡಮ್ಮ.
ದೇವನಹಳ್ಳಿ ಟೋಲ್ ಹತ್ರ
ಇದಾ?
ಹ್ಞೂ
ಹಾಕ್ತಿದ್ರು, ಅಲ್ಲೇ ಹಾಕಿಸ್ಕೊಂಡು.
ತಗೋ. ಹ್ಞೂ, ತಗೊಂಡೋಗಿ ಮನೆಗೆ. ನೋಡ್ದ, ನಮ್ದು ಅಂತ ಎತ್ಕೊಂಡು ಹೋಗೋ ಸ್ಟೇಜಿಗೆ ಬಂದೆ ನೀನು.
ಅಲ್ವಾ? ನಮ್ಮ ಮನೇಲಿ ನಮ್ಮ ಮನೇಲಿ ಅಂತ ಇರ್ತಾ ಇದ್ದು ಈಗ.